ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Lakshmi Ganesh. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೂಲಂಗಿ ಸಾಂಬಾರು ಮಾಡ್ತಿದ್ದೀನಿ. ಸೊ ಮೊದಲಿಗೆ ಒಂದು ಗ್ಲಾಸ್ ಬೇಳೆನ ಕುಕ್ಕರ್ನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಒಂದು ವಾಶ್ ಆಗಿರೋ ಬೇಳೆಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಎರಡು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ನೆಕ್ಸ್ಟ್ ಬಂದು ಇದರಲ್ಲಿ ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿ ಬಂದು ಫುಲ್ ಒಂದು ಫುಲ್ ಬೆಳ್ಳುಳ್ಳಿ ಇರುತ್ತಲ್ವ, ಅದು ನೀಟಾಗಿ ಸಿಪ್ಪೆ ತೆಗೆದು ಫುಲ್ ಬೆಳ್ಳುಳ್ಳಿ ಹಾಕಿ ಹಾಕಿದ್ದೀನಿ. ಮತ್ತು ಈರುಳ್ಳಿ ಬಂದು ನಿಮಗೆ ಒಂದು ದಪ್ಪ ಈರುಳ್ಳಿ ಬರುತ್ತಲ್ವ, ಸೊ ಒಂದು ದಪ್ಪ ಈರುಳ್ಳಿ ಫುಲ್ ತೊಗೊಂಡು ಸ್ವಲ್ಪ ಮೀಡಿಯಮ್, ತುಂಬ ಸಣ್ಣನೂ ಇಲ್ಲ ತುಂಬ ದಪ್ಪನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಸ್ಮಾಲ್ ಸೈಜ್ ಆದರೆ ನಿಮಗೆ ಒಂದು ಎರಡು ತಗೊಳ್ಳಿ ಈರುಳ್ಳಿ. ಈ ಒಂದು ಈರುಳ್ಳಿ ಆಗಿದ ನೆಕ್ಸ್ಟು ನೀರು ಹಾಕ್ಕೊಳ್ಳಿ. ನೀರು ಬಂದು ತುಂಬ ನೀರು ಹಾಕಬೇಡಿ. ಒಂದು ಗ್ಲಾಸ್ ಬೇಳೆಗೆ ಒಂದು ಎರಡೂವರೆ ಗ್ಲಾಸು ಅಥವಾ ಎರಡೂವರೆ ಗ್ಲಾಸ್ ಅಷ್ಟು ನೀರು ಹಾಕಿ. ತುಂಬ ನೀರು ಹಾಕಿದ್ರೂ ಬೇಳೆ ಫುಲ್ ಆ ವಿಸಿಲ್ ಬರುತ್ತಲ್ವ, ಎಲ್ಲ ಹೊರಗಡೆ ಬಂದುಬಿಡುತ್ತೆ ಎಲ್ಲ ವಿಸಿಲ್ ಬಂದಾಗ. ಸೊ ಅದರಿಂದ ಆದಷ್ಟು ತುಂಬ ಕಡಿಮೆನೂ ಹಾಕಬೇಡಿ, ತುಂಬ ಜಾಸ್ತಿನೂ ಹಾಕಬೇಡಿ, ಒಂದು ಮೀಡಿಯಮ್ ಸೈಜಲ್ಲಿ ನೀರು ಹಾಕು ನೀರು ಹಾಕಿ. ನೆಕ್ಸ್ಟು ಬಂದು ಅರಿಶಿನ. ಈ ಅರಿಶಿನ ಪೌಡರ್ ಒಂದು ಸ್ಪೂನ್ ಅರಿಶಿನ ಹಾಕ್ತಿದ್ದೀನಿ ನಾನು. ಸೊ ಒಂದು ಸ್ಪೂನ್ ಅರಿಶಿನ ಆದಮೇಲೆ ಜೀರಿಗೆ, ಜೀರಿಗೆನೂ ಅಷ್ಟೇ ಒಂದು ಸ್ಪೂನ್. ಜೀರಿಗೆ ನೀವು ಇವಾಗಲೂ ಹಾಕ್ಬೋದು, ಒಗ್ಗರಣೆಗೆ ಹಾಕ್ಬೋದು. ಬಟ್ ಒಗ್ಗರಣೆಗೆ ಹಾಕಿದ್ರೆ ನಿಮಗೆ ಸ್ಮ್ಯಾಶ್ ಆಗಲ್ಲ, ಹಾಗೆ ಒಗ್ಗರಣೆಲಿರುತ್ತೆ. ಇದಾದರೆ ಚೆನ್ನಾಗಿ ಬೆಂದಾದಮೇಲೆ ಸ್ಮ್ಯಾಶ್ ಮಾಡ್ಬೋದಲ್ವಾ, ಸೊ ಅದು ಘಮ ಚೆನ್ನಾಗಿರುತ್ತೆ ಬೆಂದಾದಮೇಲೆ ಅಂತಂದ್ಬಿಟ್ಟು ನಾನು ಈಗೊಂದು ಸ್ಪೂನು ಜೀರಿಗೆ ಹಾಕಿದ್ದೀನಿ. ಸೊ ಇದು ಜೀರಿಗೆ ಆದಮೇಲೆ ಫುಲ್ ಎಲ್ಲ ಒಂದು ಮಿಕ್ಸ್ ಕೊಡಿ. ಸೊ ಎಲ್ಲ ಮಿಕ್ಸ್ ಆಗ್ತಿದ್ದಂಗೆ ನಾನೀಗ ಬಂದು ಒಂದು ಕರಿಬೇವು, ಸೊ ಅದು ಫುಲ್ಲು ಬಂದು ಇದು ಅಷ್ಟೇ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಕರಿಬೇವು, ಮತ್ತು ಒಗ್ಗರಣೆಗೆ ಆಗೊಂದು ಸ್ವಲ್ಪ ಹಾಕ್ಕೊಳ್ಳಿ. ಈಗೊಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ ನಾನು. ಇದು ಕರಿಬೇವು ಫುಲ್ಲು ಹಾಕಾದ್ಮೇಲೆ ನಾನು ಫುಲ್ ಅಂದರೆ ಮುಚ್ಚಳ ಫುಲ್ ಕ್ಲೋಸ್ ಮಾಡಿ ಎರ ಇದು ಬಂದುಬಿಟ್ಟು ಒಂದರಿಂದ ಎರಡು ವಿಸಿಲ್ ಸೊ ಬರೋ ಬರಬೇಕು. ಅಂದರೆ ತುಂಬಾ ಬೇಯಬಾರ್ದು, ತುಂಬ ಹಾರ್ಡಾಗೂ ಇರಬಾರ್ದು. ಸೊ ಅದರಿಂದ ಈಗ ನಂದು ವಿಸಿಲ್ ಬರ್ತಿದೆ. ಸೊ ಇದು ವಿಸಿಲ್ ಬಂದಾದಮೇಲೆ ನಾನೀಗ ಓಪನ್ ಮಾಡ್ತಿದ್ದೀನಿ. ಓಪನ್ ಹಾ ಮಾಡಾದ ನೋಡಿದೆ ಈಗ ಕರೆಕ್ಟಾಗಿ ಬೆಂದಿದೆ. ಅಂದರೆ ತುಂಬಾ ಹಾರ್ಡಾಗೂ ಇಲ್ಲ ಬೇಳೆ, ತುಂಬ ಸಾಫ್ಟಾಗೂ ಬೆಂದಿಲ್ಲ, ಒಂದು ಸೆವೆಂಟಿ ಪರ್ಸೆಂಟು ಅಷ್ಟು ಅಷ್ಟು ಬೆಂದಿದೆ. ಈಗ ಬಂದು ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಆ ಒಂದು ಟೊಮೆಟೊ, ಜೀರಿಗೆ ಅದೆಲ್ಲ ಹಾಕಿದರೆ ಅದೆಲ್ಲ ಬೆಂದಿರುತ್ತೆ. ಸೊ ನಾವು ಇದರಲ್ಲಿ ಒಂದು ಸಲ ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡಬೇಕಾದ್ರೆ ಏನಾಗುತ್ತೆ, ಆ ಒಂದರಲ್ಲಿರೋ ಅದರಲ್ಲಿ ಆ ಒಂದು ಘಮ ಮತ್ತು ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗ್ತದೆ ಆಗುತ್ತಲ್ವ. ಸೊ ತ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ.
ಮತ್ತು ಚ ನೋಡೋ ತಿಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಫುಲ್ಲೆಲ್ಲ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಫುಲ್ಲೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಿದ್ದೀನಿ. ಮತ್ತು ಮೂಲಂಗಿ ಹಾಕಿ ಹಾಕಿದ್ಮೇಲೆ ಅದು ಸ್ಮ್ಯಾಶ್ ಮಾಡೋಕ್ಕಾಗಲ್ವಲ್ಲ, ಸೊ ಮೂಲಂಗಿ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಈಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಬೇಕು. ಫುಲ್ಲೆಲ್ಲ ನಾನು ಚೆನ್ನಾಗಿ ಆ ಬೆಳ್ಳುಳ್ಳಿ ಎಲ್ಲ ಹಾಗೆ ಬೆಂದಿದೆ, ದಪ್ಪ ದಪ್ಪ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿದೆ. ಈಗ ಸ್ಮ್ಯಾಶ್ ಎಲ್ಲ ಆಗಿದೆ. ನೆಕ್ಸ್ಟ್ ಬಂದು ನಿಮಗೆ ಈಗ ಮೂಲಂಗಿ. ಸೊ ಮೂಲಂಗಿ ಬಂದು ನಾನೊಂದು ನಾಲ್ಕು ಮೂಲಂಗಿ ತಗೊಂಡು ಅದು ಮೇಲೆ ಸ್ಕಿನ್ನೆಲ್ಲ ತೆಗೆದು ಸಣ್ಣದಾಗಿ, ಅಂದರೆ ಸಣ್ಣ ಅಂದರೆ ತುಂಬ ಸಣ್ಣ ಇಲ್ಲ, ಮೀಡಿಯಮ್ ಸೈಜಾಗಿ ಅದನ್ನ ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೀನಿ. ಸೊ ಈಗ ಮೂಲಂಗಿ ಫುಲ್ ಹಾಕಿದ್ದೀನಿ. ಮೂಲಂಗಿ ಹಾಕಾದ್ಮೇಲೆ ಜಸ್ಟ್ ಒಂದು ಮಿಕ್ಸ್ ಮಾಡಿದೆ. ಸೊ ಹೀಗೆ ಬಂದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಬಂದು ಈಗ ಕೊತ್ತಂಬರಿ ಸೊಪ್ಪು ಆದಮೇಲೆ ನಿಮಗೆ ನೀರು ಬಂದು ತುಂಬ ಜಾಸ್ತಿನೂ ಹಾಕಬೇಡಿ, ಕಡಿಮೆನೂ ಹಾಕಬೇಡಿ. ಒಂದು ಸ್ವಲ್ಪ ಸಾಂಬಾರು ನಿಮ್ಗೆ ನೋಡಿ, ಸಾಂಬಾರು ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು ಅದನ್ನು ನೋಡ್ಕೊಂಡು ನೀವು ನೀರು ಹಾಕಿ. ನಾನು ಬಂದು ಒಂದು ಮೀಡಿಯಮಾಗಿ ನೀರು ಹಾಕ್ತಿದ್ದೀನಿ. ತುಂಬ ನನಗೆ ಸಾಂಬಾರು ರೈಸಿಗೋಸ್ಕರ ಆಗಿರೋದಕ್ಕೆ ತುಂಬ ತಿಕ್ನೆಸ್ಸು ಬೇಡ, ತುಂಬ ತೆಳುವು ಬೇಡ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಚೊಂಬು ಮತ್ತೆ ನೀರು ಹಾಕಿದ್ದೀನಿ. ಸೊ ಇದು ನೀರು ಬಂದುಬಿಟ್ಟು ನಿಮಗೆ ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಅಂತ. ಈಗ ಬಂದು ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆದಷ್ಟು ಕಡಿಮೆನೇ ಹಾಕಿ ಉಪ್ಪು. ಬೇಕಾದ್ರೆ ಸಾಂಬಾರಲ್ಲಿ ಆದಮೇಲೆ ನಾವು ಸ್ವಲ್ಪ ಟೇಸ್ಟ್ ಮಾಡಾದಮೇಲೆ ಉಪ್ಪು ಕಡಿಮೆ ಇದ್ದರೆ ಮತ್ತು ಇನ್ನೊಂಚೂರು ಹಾಕ್ಕೊಬೋದು. ಅದೇ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಉಪ್ಪು. ಉಪ್ಪಾದಮೇಲೆ ನಾವು ಮನೇಲೇ ಸಾಂಬಾರು ಪುಡಿ ಮಾಡಿಟ್ಟಿರ್ತೀರಲ್ವ, ಎಲ್ಲರ ಮನೇಲೂ ಸ ಅದು ಸಾಂಬಾರು ಪುಡಿ ಅನ್ನೋದು ಕಾಮನ್, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ನಾನು ಒಂದೂವರೆ ಸ್ಪೂನ್ ಸಾಂಬಾರು ಪುಡಿ, ಇದರಲ್ಲಿ ಏನೋ ಸಾಂಬಾರು ಪುಡಿಯಲ್ಲಿ ಖಾರ ಕೂಡ ನಾವು ಮಿಕ್ಸ್ ಮಾಡಿರ್ತೀರಿ. ಸೊ ಅದರಿಂದ ನಾವು ಎಕ್ಸ್ಟ್ರಾ ಒಣಮೆಣ್ಸಿನ್ಕಾಯಿ ಆಗಲಿ ಅಥವಾ ಹಸಿಮೆಣ್ಸಿನ್ಕಾಯಿ ಆಗಲಿ ಸೊ ಇದೇನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಸಾಂಬಾರು ಪುಡಿ ಮಾತ್ರ ನಾನು ಹಾಕ್ತಿದ್ದೀನಿ. ಅದರಲ್ಲೇ ನಮಗೆ ಎಲ್ಲ ಒಂದು ಮಸಾಲೆ ಮತ್ತು ಖಾರ, ಧನಿಯಾ ಎಲ್ಲ ಫುಲ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋ ಒಂದು ಸಾಂಬಾರು ಪೌಡರು. ಸೊ ಅದರಿಂದ ನಾನು ಒಂದೂವರೆ ಸ್ಪೂನ್ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಇದೆ ಅಂತಂದ್ಬಿಟ್ಟು ನಾನು ಅಷ್ಟು ಹಾಕಿದೆ. ಈಗ ಬಂದು ಮೂಲಂಗಿ ಹಾಕಿರೋದ್ರಿಂದ ಒಂದು ವಿಸಿಲ್ ಆದರೆ ಸಾಕು, ಅದಕ್ಕಿಂತ ತುಂಬ ಜಾಸ್ತಿ ವಿಸಿಲ್ ಬೇಡ, ಇಲ್ಲಂದ್ರೆ ಮೂಲಂಗಿ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ನಾನು ಬಂದೀಗ ಮುಚ್ಚಳ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಸಿಲ್ ಬರೋವರೆಗೂ ನಾನು ವೆಯ್ಟ್ ಮಾಡಬೇಕು.
ನನ್ನ ಒಂದು ಚಾನಲ್ ನಿಮ್ಗೆ ಇಷ್ಟ ಆಗಿದರೆ, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟು ನಾನು ಯಾವ ರೆಸಿಪಿ ಯಾವ್ದು ಮಾಡೋದಕ್ಕೂ ನನಗೆ ಹೆಲ್ಪ್ ಆಗುತ್ತೆ, ನೀವು ಎಲ್ಲರೂ ನನಗೆ ಹೆಲ್ಪ್ ಮಾಡಿದ್ರೆ. ಸೊ ಇದನ್ನು ವಿಸಿಲ್ ಈಗ ಬರೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ಹಾಂ, ಈಗ ಒಂದು ಬಂತು ವಿಸಿಲು. ಸೊ ನಾನು ಒಂದು ವಿಸಿಲ್ಗೆ ಆಫ್ ಮಾಡ್ತೀನಿ, ಅದಕ್ಕಿಂತ ತುಂಬ ವಿಸಿಲ್ ಬೇಡ. ಸೊ ಈಗ ಕುಕ್ಕರ್ ಸ ಆ ಒಂದು ವಿಸಿಲ್ ಫುಲ್ ಹೋಗೋಷ್ಟ್ರೊಳಗಡೆ ನಾನು ಒಗ್ಗರಣೆ ರೆಡಿ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಬಂದುಬಿಟ್ಟು ಒಂದು ಸ್ಪೂನ್ ನಾನು ಆಯಿಲ್ ಹಾಕ್ತಿದ್ದೀನಿ. ಒಗ್ಗರಣೆ ಬಂದು ನಿಮ್ಗೆ ಯಾವತ್ತು ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಸಾಂಬಾರು ಮಾಡಬೇಕಾದ್ರೂ ನೀವು ಕೊನೆ ಅಂದರೆ ಕೊನೆಯಲ್ಲಿ ಎಲ್ಲ ಫುಲ್ ಸಾಂಬಾರೆಲ್ಲ ರೆಡಿಯಾಗಿರುತ್ತೆ, ಆ ಫುಲ್ ಕಂಪ್ಲೀಟ್ ಸಾಂಬಾರು ಆಗಿದೆ, ಲಾಸ್ಟ್ ಕೊನೆ ಟೈಮಲ್ಲಿ ನೀವು ಆ ಒಂದು ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಸಾಂಬಾರು. ಸೊ ಆ ಒಂದು ಘಮನೂ ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ. ಈಗ ನಾನು ಒಂದು ಸ್ಪೂನು ಆಯಿಲು, ಒಂದು ಸ್ಪೂನು ಸಾಸಿವೆ ಮತ್ತು ಒಂದು ಸ್ಪೂನ್ ಜೀರಿಗೆ. ಜೀರಿಗೆ ನಾನು ಆಗಲೇ ಒಂದು ಸ್ಪೂನ್ ಹಾಕಿದ್ದೀನಿ, ಈಗ ಒಂದು ಸ್ಪೂನ್. ನನ್ನ ಸ್ಪೂನ್ ಬಂದು ತುಂಬ ಸ್ಮಾಲ್ ಇದೆ, ದೊಡ್ಡ ಟೀ ಟೇಬಲ್ ಸ್ಪೂನ್ ಸ್ಪೂನ್ ಅಂತ ಅದಕ್ಕಿಂತ ಸ್ವಲ್ಪ ಸ್ಮಾಲ್. ಸೊ ಅದಕ್ಕೆ ನಾನು ಒಂದೊಂದು ಸ್ಪೂನ್ ಹಾಕಿದೆ. ಮತ್ತು ಎಮ್ ಟಿ ಆರ್ ಹಿಂಗು, ಅದು ಅಷ್ಟೇ ನಾನು ಹಿಂಗು ಒಂದು ಸ್ವಲ್ಪ ಹಾಕಿದ್ದೀನಿ. ನೆಕ್ಸ್ಟು ಈರುಳ್ಳಿ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ. ಆ ಈರುಳ್ಳಿ ಹಾಕಿ ಅದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಗ್ಗರಣೆ ಅಂದರೆ ಹಾಗೆ ಅಲ್ವಾ, ಚೆನ್ನಾಗಿ ಎಲ್ಲನೂ ಫ್ರೈ ಆಗಬೇಕು. ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಇದೆಲ್ಲ ಬಂದು ಚೆನ್ನಾಗಿ ಫುಲ್ಲು ಫ್ರೈ ಆಗಲಿ. ಹಾಗೆ ಫ್ರೈ ಆಗ್ತಿದ್ದಂಗೆ ನಿಮ್ಮ ಒಂದು ಸಪೋರ್ಟ್ ಇದ್ರೇ ನನಗೂ ಒಂದು ನೆಕ್ಸ್ಟು ಒಂದು ನಾನು ಯಾವ ರೆಸಿಪಿ ಮಾಡಬೇಕು, ಇಲ್ಲ ನೀವು ಕಮೆಂಟ್ ಮಾಡಿ ನನಗೆ ಇಂಥ ರೆಸಿಪಿ ಮಾಡಿ ತೋರಿಸಿ ಅಂತ, ಖಂಡಿತವಾಗ್ಲೂ ನಾನು ಮಾಡಿ ತೋರಿಸ್ತೀನಿ ರೆಸಿಪೀಸ್ ಎಲ್ಲ. ಬಂದು ನಾನೇನು ಚೈನೀಸ್ ಫುಡ್ ಈ ಥರ ಎಲ್ಲ ನಾನು ಜಾಸ್ತಿ ಮಾಡ್ತಿಲ್ಲ, ಎಲ್ಲ ಸ್ವಲ್ಪ ಹೋಮ್ ಮೇಡ್ ಫುಡ್ಡು, ನಮ್ಮ ಸೌತ್ ಇಂಡಿಯನ್ ಫುಡ್ಸೇ ನಾನು ಸ್ವಲ್ಪ ಎಲ್ಲ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಒಗ್ಗರಣೆ ಎಲ್ಲ ನಿಮಗೆ ರೆಡಿ ಆಗಿದೆ, ನೋಡ್ತಿದ್ದೀರಲ್ವ, ಚೆನ್ನಾಗಿ ಫ್ರೈ ಆಗಿದೆ. ಫುಲ್ ಇದು ಫುಲ್ ಎಲ್ಲ ಫ್ರೈ ಆಗ್ತಿದೆ. ನೆಕ್ಸ್ಟ್ ಇದು ರೆಡಿ ಆಗಿದೆ ಅಂತ ನೋಡೋಣ. ವಿಸಿಲು ಒಂದು ಸ್ವಲ್ಪ ಐತೆ ಇದೆ ಅಂದ್ಬಿಟ್ಟು ನಾನು ಫುಲ್ ನಾನೇ ತೆಗಿತಿದ್ದೀನಿ, ಏಕೆ ತುಂಬ ಅದನ್ನು ಮೂಲಂಗಿ ಫುಲ್ ಸಾಫ್ಟ್ ಆಗಿಬಿಡುತ್ತಲ್ವ. ಸೊ ಅದರಿಂದ ಫುಲ್ ಕಂಪ್ಲೀಟಾಗಿ ಆ ಒಂದು ಎಲ್ಲ ಹೋಗಿದೆ ಹೇರ್ ಫ್ರೈಚರಲ್ಲಿ ಫುಲ್ಲು. ಮತ್ತು ನೆಕ್ಸ್ಟ್ ಇದು ಫುಲ್ಲು ಮೂಲಂಗಿ ಎಲ್ಲ ಮೇಲೆ ಇದೆ, ತುಂಬಾ ಏನು ಸಾಫ್ಟಾಗಿಲ್ಲ, ಕರೆಕ್ಟಾಗಿ ಬೆಂದಿದೆ ಮೂಲಂಗಿ. ಈಗ ಹಾಂ ಒಗ್ಗರಣೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರಲ್ವ, ಸೊ ಆ ಒಂದು ಒಗ್ಗರಣೆಗೆ ನಾನು ಸಾಂಬಾರಿಗೆ ಮಿಕ್ಸ್ ಮಾ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಈ ಒಂದು ಸಾಂಬಾರು ತುಂಬ ತಿಕ್ಕಾಗೂ ಇಲ್ಲ ಮತ್ತು ತೆಳುವಾಗಿಲ್ಲ, ಬಟ್ ರೈಸಿಗೆ ಕರೆಕ್ಟಾಗಿದೆ. ಆ ಒಂದು ಒಗ್ಗರಣೆ ಹಾಕಿರೋದು ಆ ಸಾಂಬಾರು ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಅದಕ್ಕೆ ಕೊನೇಲಿ ಹಾಕಿ ನೀವು ಯಾವತ್ತೇ ಆಗಲಿ ಯಾವುದೇ ಒಂದು ಸಾಂಬಾರು ಮಾಡಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಆ ಒಂದು ಟೇಸ್ಟು ಆ ಒಂದು ಸ್ಮೆಲ್ ನಿಮಗೆ ಇಷ್ಟ ಆಗಿಬಿಡುತ್ತೆ. ಫುಲ್ ಎಲ್ಲ ನೀಟಾಗಿ ಬೆಂದಿದೆ ಮೂಲಂಗಿ ಎಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ thanks ಎಲ್ಲರಿಗೂ. Thank you so much.